ಮಹಿಳಾ ಆಯೋಗದ ಅಧ್ಯಕ್ಷೆ ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿ ಸಾರ್ವಜನಿಕ ಆಸ್ಪತ್ರೆಗೆ ದಿಢೀರ್ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಹೊನ್ನಾಳಿ ಪಟ್ಟಣದ ಸಾರ್ವಜನಿಕ ಆಸ್ಪತ್ರೆಗೆ ದಿಢೀರ್ ಭೇಟಿ ನೀಡಿದ ಅವರು ಆಸ್ಪತ್ರೆಯ ಚಿಕಿತ್ಸೆ, ಸ್ವಚ್ಛತೆ, ಔಷಧಗಳ ಸಂಗ್ರಹ ಸೇರಿದಂತೆ ಆಸ್ಪತ್ರೆಯ ಸಿಬ್ಬಂದಿ ಹಾಗೂ ರೋಗಿಗಳ ಕುಂದುಕೊರತೆಗಳನ್ನು ವೀಕ್ಷಿಸಿದರು. ನಂತರ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಆಸ್ಪತ್ರೆಯಲ್ಲಿ ಸಣ್ಣ ಪುಟ್ಟ ಸಮಸ್ಯೆಗಳನ್ನು ಹೊರತುಪಡಿಸಿದರೆ ವ್ಯವಸ್ಥೆಗಳು ಚೆನ್ನಾಗಿ ಮಾಡಿದ್ದಾರೆ. ರೋಗಿಗಳು ಕೂಡ ಆಸ್ಪತ್ರೆಯ ಬಗ್ಗೆ ಉತ್ತಮ ಅಭಿಪ್ರಾಯ ವ್ಯಕ್ತಪಡಿಸುತ್ತಾರೆ. ಆದರೆ ಪ್ರಸೂತಿ ವೈದ್ಯರು ಮಾತ್ರ ಒಬ್ಬರೇ ಇದ್ದಾರೆ. ಇಂಜೆಕ್ಷನ್ ರೂಮ್ ಗಂಡಸರು ಹೆಂಗಸರಿಗೆ ಸೇರಿ ಒಂದೇ ಇದೆ ಹಾಗೂ ಸ್ಕ್ಯಾನಿಂಗ್ ಮಿಷಿನ್ ಸೇರಿದಂತೆ ಕೆಲವು ಸಮಸ್ಯೆ ಇದ್ದು ಇದರ ಬಗ್ಗೆ ಸರ್ಕಾರದ ಗಮನಕ್ಕೆ ತರಲಾಗುವುದು ಎಂದರು. ಈ ವೇಳೆ ಆಸ್ಪತ್ರೆಯ ಮುಖ್ಯಸ್ಥರು, ವೈದ್ಯರು, ಸಿಬ್ಬಂದಿಗಳು ಹಾಜರಿದ್ದರು.
ನೆಗೆಟಿವ್ ಏನಿದೆ, ಪಾಸಿಟಿವ್ ಏನಿದೆ?
ನೆಗೆಟಿವ್ ಏನಂದ್ರೆ, ಒಬ್ರೇ ಗೈನಕಾಲಜಿಸ್ಟ್ ಇರೋದ್ರಿಂದ, ಒಬ್ರೇ ಇರೋದು ಅಂದ್ರೆ 100 ಜನಕ್ಕೆ ಒಬ್ರು ಗೈನಕಾಲಜಿಸ್ಟ್ 100 ಬೆಡ್ಗೆ. ಆದ್ರೆ ಅದು ಕಷ್ಟ ನನ್ ಕಣ್ಣಂಗೆ, ಯಾಕಂದ್ರೆ ಅವರು ಮೇಲ್ ಸ್ಟಾಫ್ ಇರೋದ್ರಿಂದ. ಬಟ್ ಆದ್ರೆ ಎರಡನೇದೇನಂದ್ರೆ 35ರಿಂದ 40 ಹೆರಿಗೆ ಆಗುತ್ತೆ ಒಂದ್ ತಿಂಗಳಿಗೆ, ಅದು ಕಡಿಮೆ. ನಾನು ಗೈನಕಾಲಜಿಸ್ಟ್ ಅವ್ರನ್ನ ಕೇಳಿದಾಗ ಅವ್ರು ಅಂದ್ರು, ಮೇಡಮ್ ನಾ ಬಂದಾಗ ವರ್ಷಕ್ಕೆ ಒಂದ್ ತಿಂಗಳಿಗೆ 6 ಆಗ್ತಾ ಇದ್ವು, ಅವ್ರು ಬಂದಾಗ 6 ಆಗ್ತಿತ್ತಂತೆ ತಿಂಗಳಿಗೆ. ಇವತ್ 40 ಆಗ್ತಾ ಇದೆ ಅಂದ್ರೆ ಅದು ನಾನು ಡೆಡಿಕೇಟ್ ಮಾಡಿರೋದು ನನ್ನ ಸೆಲ್ಫ್ನ ಅಂತ ಅವರು ಡಾಕ್ಟರ್ ಹೇಳ್ತಾರೆ. ಮತ್ತೆ ನಾನು ಅಲ್ಲಿ ಅಡ್ಮಿಟ್ ಆಗಿರೋ ಎಲ್ಲಾ ಬಾಣಂತಿಯರನ್ನ, ಹಾಸ್ಪಿಟ್ಲಿಗೆ ಬಂದಿರುವಂತ ಎಲ್ಲಾ ಪೇಷಂಟ್ಸ್ನ ಪ್ರತಿಯೊಬ್ಬರನ್ನೂ ಮಾತಾಡ್ಸಿದೀನಿ. ಆಸ್ಪತ್ರೆಯಲ್ಲಿ ಔಷಧಿ ವಿತರಣೆ ಮಾಡ್ತಾರ, ಹೊರಗ್ ಕಳಿಸ್ತಾರ, ಇಲ್ಲ ಇಲ್ಲೇ ಕೊಡ್ತಾರೆ ಅಂತ ಹೇಳಿದ್ರು. ತಾಯಂದಿರನ್ನ ಕೇಳಿದೆ, ಮಗು ಆದಾಗ ದುಡ್ಡೇನಾದ್ರು ತಗೋತಾರ, 4,000ರಿಂದ 5,000 ರೂಪಾಯಿ ತಗೊಳ್ತಾರ? ಇಲ್ಲ ಅಂತಂದ್ರು. ಎಲ್ಲಾ ತಾಯಂದಿರನ್ನು ಕೇಳಿದೀನಿ. ಹೊರಗಡೆ ಇರೋ ಯಾರೋ ಒಬ್ರು ಮಗುನ ಎತ್ಕೊಂಡಿದ್ರು, ಏನೋ ಇಲ್ಲ ಫ್ರೀ ನಾವು 1 ರೂಪಾಯಿ ಕೊಟ್ಟಿಲ್ಲ ಅಂತಂದ್ರು. ಬಟ್ ಆ ತರ ಹೊರಗಿನವ್ರ ಕಂಪ್ಲೇಂಟ್ ಇತ್ತು. ಬಟ್ ನಾನು ಇಲ್ಲಿ ವಿಚಾರಿಸಿ ಏನಾಗ್ತದೆ, ಒಂದು ಡಾಕ್ಟರ್ ಮೇಲೆ ನಾವು ಕಂಪ್ಲೇಂಟ್ ಮಾಡ್ಬೇಕಾದ್ರೆ ಯಾವಾಗ್ಲೂ ಅಷ್ಟೇ ಸಾಕ್ಷಿ ಎವಿಡೆನ್ಸ್ ಇರಬೇಕು. ಸುಮ್ನೆ ಒಂದು ಡಾಕ್ಟರ್ನ ನೀನ್ ಕಳ್ಳ ನೀನ್ ಸುಳ್ಳ ಅಂತ ಹೇಳಿದ್ರೆ ಬಹಳ ತಪ್ಪಾಗ್ತಿದೆ. ಎರಡನೇದೇನಂದ್ರೆ ನಮಗ್ ಡಾಕ್ಟರ್ಗಳು ಸಿಗೋದಿಲ್ಲ ಗೌರ್ಮೆಂಟ್ ಹಾಸ್ಪಿಟಲ್ ಅಲ್ಲಿ. ಇವತ್ತು ಯಾಕೆ ಕೆಲ್ಸಗಳು ವೇಕೆಂಟ್ ಇದಾವೆ? ಯಾಕೆ ಅಂದ್ರೆ ಬರೋದಿಲ್ಲ. ನೀವ್ ಎಷ್ಟೇ ಇಂಟರ್ವ್ಯೂ ಕರೆದ್ರು ಅವ್ರು ಬರೋದಿಲ್ಲ. ಸೊ ಬಂದಿರೋ ಡಾಕ್ಟರ್ಗಳನ್ನ ಅವ್ರು ತಪ್ಪು ಮಾಡಿಲ್ದೆ ನೋಡಿ, ಮಾಡಿದ್ದಾಗ ನಾವು ತಪ್ಪು ಅಂತ ಹೇಳಿದ್ರೆ ಪರವಾಗಿಲ್ಲ, ಮಾಡದೇ ಇರೋ ಡಾಕ್ಟರ್ಗಳ ಮೇಲೆ ತಪ್ಪು ವಹಿಸ್ಬಿಟ್ರೆ ಅದು ಬರೋದಿಲ್ಲ. ಅವ್ರಿಗೇನು ಹೊರಗಡೆ ಪ್ರಾಕ್ಟೀಸ್ ಮಾಡ್ತಾರೆ, ಚಲೋ ಹಣ ಗಳಿಸ್ತಾರೆ.
ಇಲ್ಲ ಮೇಡಮ್, ದೂರ ಇಲ್ಲದೆ ಇದ್ರೆ ಒಳ್ಳೇದು ಮೇಡಮ್.
ನಮ್ಗೆ
ಒಂದ್ ದೂರ ಬರ್ದಾರ ಇದ್ರೆ ಸ್ವಲ್ಪ ತಾವು ಎಚ್ಚರಿಕೆ.
ದೂರ ಇಲ್ಲದೆ ಇದ್ರೆ ಇಲ್ಲ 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 ಇಲ್ಲ. ನಾನ್ ಬರೋ ಉದ್ದೇಶನೇ ಅದು ಎಚ್ಚರಿಕೆ ಅಂತಾನೆ ಅರ್ಥ ಆಯ್ತಾ. ಮೂರನೇದು, ಶೌಚಾಲಯಗಳನ್ನು ನಾನು ನೋಡಿದೆ, ಬಿಸಿನೀರಿದೆ. ನಾವು ಯೂಶಲಿ ಬಾಣಂತಿಯರ ಬಗ್ಗೆ ಬಹಳ ನಾವು ಇದು ಮಾಡ್ತೀವಿ ಶೌಚಾಲಯ ನೋಡಿದಾಗ, ಮತ್ತೆ ಹಾಸಿಗೆ ಮೇಲಿರೋ ಬೆಡ್ಶೀಟ್ಗಳು, ಮತ್ತೆ ಇವರು OT labour room, ಇಲ್ಲೆಲ್ಲ ಸ್ಟೆರಿಲೈಸೇಷನ್ ಪ್ರೋಟೋಕಾಲ್ ಏನ್ ಮೇಂಟೈನ್ ಮಾಡ್ತಾರೆ, ಎಷ್ಟು ದಿನಕ್ಕೆ ಒಂದ್ಸಲ ಸ್ವಾಬ್ ಟೆಸ್ಟ್ ಕಳಿಸ್ತಾರೆ, ಕಲ್ಚರ್ ಟೆಸ್ಟ್ ಕಳಿಸ್ತಾರೆ, ಮತ್ತೆ OTನೆಲ್ಲ ಫ್ಯೂಮಿಗೇಟ್ ಯಾವಾಗ ಮಾಡ್ತಾರೆ, ಯಾವ ತರ ಮಾಡ್ತಾರೆ, ಎಲ್ಲವೂ ಅವ್ರು ನಮ್ಗೆ ರಿಪೋರ್ಟ್ ಕೊಡ್ಬೇಕು. ಯಾಕಂದ್ರೆ ಎಷ್ಟ್ ದಿನಕ್ಕೆ ಒಂದ್ಸಲ ಫ್ಯೂಮಿಗೇಟ್ ಮಾಡ್ತೀರಾ OT? Weekly once fumigation ಮಾಡ್ತಾರೆ. ಸ್ವಾಬ್ ಟೆಸ್ಟ್ ಯಾವಾಗ ಕಳಿಸ್ತೀರಾ? ಇದು ಪ್ರೋಟೋಕಾಲ್. ಮತ್ತೆ ಇವರು ಔಷಧಿಗಳನ್ನೆಲ್ಲ ಸ್ಟೋರ್ ಮಾಡ್ತಾರಲ್ಲ, ಆ ರೆಫ್ರಿಜಿರೇಟರ್ಸು ಪ್ರತಿಯೊಂದು ಸ್ಟೆರಿಲೈಸೇಷನ್ ಆಗಿದೆಯಾ? ಯಾಕಂದ್ರೆ ಅಲ್ಲಿ ಸ್ಟೋರ್ ಮಾಡೋ ಏನ್ ಇವರು IV fluids ಇದೆಲ್ಲಾನು ಟೆಂಪರೇಚರು, ಸ್ಟೋರೇಜು ಎಲ್ಲ ಇರುತ್ತೆ. ಆ ನಾಮ್ಸ್ ಪ್ರಕಾರನೇ ಸ್ಟೋರೇಜ್ ಮಾಡಬೇಕು. ಮೇಲ್ಗೆ ಕೆಳಗೆ ಆಯ್ತು ಅಂತಂದ್ರೆ ಅದು ಮತ್ತೆ ಪೇಷಂಟ್ಸ್ಗೆ ಅದು ಡೇಂಜರ್. ಸೊ ಅದೆಲ್ಲವನ್ನು ನಾನು ಕೇಳಿದ್ದೀನಿ. ಮತ್ತೆ ಹೆರಿಗೆ ಸಿಸೇರಿಯನ್ ಎಷ್ಟಾಗ್ತವೆ, ನಾರ್ಮಲ್ ಡೆಲಿವರಿ ಎಷ್ಟಾಗ್ತವೆ. ಇಲ್ಲಿ ಒಂದು ತಿಂಗಳಿಗೆ 40 ಆದ್ರೆ ಅದರಲ್ಲಿ 15, 10ರಿಂದ 15 ಸಿಸೇರಿಯನ್, ಮಿಕ್ಕಿದ್ದು ನಾರ್ಮಲ್ ಡೆಲಿವರಿ. ಇಷ್ಟು. ಮತ್ತೆ ಶೌಚಾಲಯಗಳು ನಾನು ನೋಡ್ದಂಗೆ ಎಲ್ಲ ಚೆನ್ನಾಗೇ ಇದಾವೆ. ಮತ್ತೆ ಮೇಲ್ಗಡೆ ಸಿಂಟೆಕ್ಸ್ ಟ್ಯಾಂಕ್ ಇರ್ಬೋದು, ಕೆಳಗಡೆ ಸಂಪ್ ಇರ್ಬೋದು, ಮತ್ತೆ ಕೆಳಗಡೆ ವಾಟರ್ ಅಷ್ಟೇ, ನೀವು RO system ಇದೆ. ಸೊ ಎಲ್ಲಾ ವಾರ್ಡಲ್ಲೂ ಒಂದೊಂದು ಫಿಲ್ಟರ್ಸ್ ಹಾಕ್ಸಿದ್ದಾರೆ. ಸೊ ಹಾಗಾಗಿ ಇದು ನಮ್ ಕನ್ಸರ್ನ್ ಇರುತ್ತೆ. ಆಮೇಲೆ ಒಂದು ಪ್ರಾಬ್ಲಮ್ ಇಲ್ಲಿ ಏನ್ ಹೇಳಿದ್ದು ಅಂದ್ರೆ ಇಂಜೆಕ್ಷನ್ ರೂಮು, ಅಲ್ಲಿ ಅವ್ರು ಇಮಿಡಿಯೇಟ್ಲಿ ಅದನ್ನ ಬೇರೆ ವ್ಯವಸ್ಥೆ ಮಾಡಿ ನಮ್ಗೆ ಹೇಳ್ಬೇಕು. ಏನಾಗಿದೆ, ಇಂಜೆಕ್ಷನ್ ರೂಮ್ಗೆ ಕ್ಯೂ ಜಾಸ್ತಿ ಇರುತ್ತಂತೆ. ವಯಸ್ಸಾದವರು, ತಾಯಿ, ಗರ್ಭಿಣಿ ಇವರೆಲ್ಲರೂ ಗಂಟೆಗಟ್ಟಲೆ ಕಾಯ್ತಾರೆ. That is what they said. ಆಮೇಲೆ ಒಂದೇ ರೂಮು ಗಂಡಸ್ ಮಕ್ಳಿಗೂ ಹೆಣ್ಣು ಮಕ್ಳಿಗೆ ಇಂಜೆಕ್ಷನ್ ಕೊಡೋದು. ಆ ತಾಯಿ ಸೊಂಟಕ್ಕೆ ತಗೋಬೇಕಾದ್ರೆ ಸೀರೆ ಕೆಳಗ್ ಮಾಡಿರ್ತಾಳಂತೆ, ಗಂಡಸ್ ಮಗ ಒಳಗ್ ಮುಟ್ತಾ ಇರ್ತಾನಂತೆ. ಸೊ ಇದೆಲ್ಲವೂ ಸೂಕ್ಷ್ಮ ಇರುವಂತ ವಿಚಾರ. ಅದನ್ನೆಲ್ಲ ನಾನು ಅವ್ರ ಗಮನಕ್ಕೆ ತಗೊಂಬಂದಿದ್ದೀನಿ. ಅದನ್ನೆಲ್ಲವೂ ನಾವ್ ಏನೆಲ್ಲ ನ್ಯೂನ್ಯತೆಗಳನ್ನ ನಾವು ನೋಡಿದೀವಿ ಅದನ್ನೆಲ್ಲ ಸರಿಪಡಿಸ್ಕೊಂಡು ಅವ್ರು ನಮ್ಗೆ ವರದಿಯನ್ನ ಕೊಡ್ಬೇಕು.
ರಾಜ್ಯದಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್.